ಯಾವ ಜನಪ್ರತಿನಿಧಿ ಜನರ ನಡುವೆ ಇದ್ದು ಸಮಸ್ಯೆ ಕೇಳ್ತಾನೆ, ಇವತ್ತಿಲ್ಲ ನಾಳೆ ಅವ ಆ ಸಮಸ್ಯೆ ಬಗೆಹರಿಸೇ ಹರಿಸ್ತಾನ ಅನ್ನೋ
ಕಾಲಿಟ್ಟರೆ ಯುದ್ಧಾನೆ, ಕೀಲಿಟ್ಟರೆ ಮದ್ದಾನೆ, ಕಣ್ಬಿಟ್ಟರೆ ಬೂದಿನೇ, ಶ್ರೀಕಂಠ ನೋನು ಇವನೇ.
ಅಭ್ಯರ್ಥಿಯಾಗಿ ಯಾರು ಕರ್ಕೊಂಡ್ ಬಂದಾರ? ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತ ಮಾನೆ ಸಾಹೇಬರು ಕರ್ಕೊಂಡ್ ಬಂದಾರ.
ಉತ್ತರ ಇರದ ಪ್ರಶ್ನೆ ಇವನು, ನೆರಳೇ ಇಲ್ಲದ ಬಿಸಿಲು, ಬೆಂಕಿ ಇರದ ಉರಿಯು ಇವನು, ಇರುಳೇ ಇಲ್ಲದ ಹಗಲು. ಬಡಾಯಿಕಾರರ ಬಾಯಿ ಮುಚ್ಚಿ ಬುಗುರಿ ಆಡಿಸುವ, ಹಲಾಲು ಕೋರರ ಹಲ್ಲು ಮುರಿದು ಆಚೆಗೆ ಓಡಿಸುವ.
ವ್ಯಾಪ್ತಿಗೆ ಬರುವಂತ ಎಲ್ಲ ಶಾಸಕರು ಒಮ್ಮತದ ಅಭ್ಯರ್ಥಿಯನ್ನಾಗಿ ಮೊಟ್ಟ ಮೊದಲನೇ ಪಟ್ಟಿಯಲ್ಲೇ ನಾನು Congress ಅಭ್ಯರ್ಥಿಯನ್ನು ಘೋಷಣೆ ಮಾಡಿ ನನ್ನ ನಿಮ್ ಮುಂದೆ ಕರ್ಕೊಂಡ್ಬಂದು ನಿಲ್ಸಾರ. ಅದು ಏನ್ ಹೇಳಿ ಕರ್ಕೊಂಡ್ ಬಂದಾರ ಗೊತ್ತೈತೇನ್ರಿ? ನಿನ್ನ ಅಭ್ಯರ್ಥಿ ಮಾಡೇ ಮಾಡ್ತೇವಿ, ನಿನ್ನನ್ನ ಗೆಲ್ಲಿಸೇ ಗೆಲ್ಲಿಸ್ತೇವಿ, LokSabha ಕಳ್ಸೇ ಕಳಿಸ್ತೇವೆ ಅಂತ ಹೇಳಿ ಕರ್ಕೊಂಡ್ ಬಂದಾರ. ಆದ್ರೆ ಹಂಗ ಅದಷ್ಟೇ ಹೇಳಿ ಕರ್ಕೊಂಡ್ ಬಂದಿಲ್ರಿ ಅವ್ರು. ಕಿವಿ ಮಾತಾಡ್ಯಾರ. ಏನ್ ಕಿವಿ ಮಾತಾಡ್ಯಾರ ನೋಡಪ್ಪ, ಕೆಲ್ಸ ಮಾಡಕ್ ನಾವಂತೂ ಗಟ್ಟಿದೀವಿ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ನುಡ್ದಂತ ನಡೆದೇವಿ, ಎಲ್ಲಾರು ಮನೆ ಮನೆ ಗ್ಯಾರಂಟಿನೂ ಮುಟ್ಸೇವಿ, ಆಲ್ರೆಡಿ ಎಲ್ಲರಿಗೂ ಈಗ ಅಕೌಂಟ್ ಒಳಗ್ ಬರಾಕತ್ತೀವಿ. ನೀವೊಂದು ಕೆಲಸ ಮಾತ್ರ ಮಾಡ್ಬೇಕು. ಏನು ಏನ್ ಬೇಕಾದ್ದಾಗ್ಲಿ ನಿನಗೆ ನಾವೆಲ್ಲ ಹೇಳಿ ಏನ್ ಮತ ಹಾಕ್ಸಿರ್ತೇವಲ್ಲ, ನೀನು ಯಾವಾಗ ನಮ್ಮ ಮತದಾರರು ಮನಸ್ಸು ಮಾಡ್ತಾರ ಅವಾಗ ಸಿಗುವಂತ LokSabha ಸದಸ್ಯ ಆಗುವಂತ.